ಈ ಜೀವಕ್ಕೆ ಜೀವ ಕೊಟ್ಟೆ, ಈ ಜೀವಕ್ಕೆ ಜೀವ ಕೊಟ್ಟೆ, ಈ ಜೀವಕ್ಕೆ ಜೀವ ಕೊಟ್ಟೆ ಎಲ್ಲೋ ಧರೆಯೊಳಗೆ ನನ್ನಪ್ಪಯ್ಯ. ಈ ಪಾಪಿ ಲೋಕವ ಬಿಟ್ಟು ನೀನೋದೆ ಎಲ್ಲೆಯೋ ಅಪ್ಪಯ್ಯ. ಕಂದನೆಂದು ಕೂಗುವರ್ಯಾರು ನನ್ನನ್ನು, ತಪ್ಪು ಮಾಡಿದರೆ ತಿದ್ದುವರ್ಯಾರು ನನ್ನನ್ನು. ನಿನ್ನ ಪ್ರೀತಿ ಇಲ್ಲದೆ, ನಿನ್ನ ಪ್ರೀತಿ ಇಲ್ಲದೆ, ನಿನ್ನ ಪ್ರೀತಿ ಇಲ್ಲದೆ ಕೊರಗಿ ಸೊರಗಿದೆ ಈ ದೇಹ. ಒಮ್ಮೆ ಬಾ ನನ್ನಪ್ಪಯ್ಯ, ಕಂದನೆಂದು ಕೂಗು ಬಾ ನನ್ನಪ್ಪಯ್ಯ. ನಿನ್ನ ಪ್ರೀತಿಯ ತೋರುವರಿಲ್ಲ, ನಿನ್ನ ಪ್ರೀತಿಯ ತೋರುವರಿಲ್ಲ, ನಿನ್ನಂತೆ ಯಾರು ಮಾತನಾಡಿಸುವರಿಲ್ಲ. ನಿನ್ನಯ ಪ್ರೀತಿಯಲ್ಲಿ ನನಗೆ ಆಗಿದೆ ಮೋಸವೆಲ್ಲ. ದೇವರಿಗೆ ನಾನೊಮ್ಮೆ ಕೇಳುವೆನು, ಕರುಣಿಸು ನೀ ಮತ್ತೆ ನನ್ನ ತಂದೆಯನ್ನು. ದೇವರಿಗೆ ನಾನೊಮ್ಮೆ ಕೇಳುವೆನು, ಕರುಣಿಸು ನಮ್ಮತ್ತೆ ನನ್ನ ತಂದೆಯನ್ನು. ಒಮ್ಮೆ ನನ್ನ ಕೂಗಲಿ ಕಂದನೆಂದು, ಒಮ್ಮೆ ಕೂಗಲಿ ನನ್ನ ಕಂದನೆಂದು.